ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆರಾಮ್ ಸಿರಿ ಬಂದ್ ದರ್ಶನ ತಗೋಬಹುದು. ಜೈ ಶ್ರೀರಾಮ್. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತ ನಾವೆಲ್ಲಿದ್ದೇವೆ ಅಂದ್ರ ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆ ಒಳಗದೀವಿ. ಇವತ್ತ ಫೆಬ್ರವರಿ 4ನೇ ತಾರೀಕು ರೀ. ಬರ್ರಿ, ಇವತ್ತು ಅಯೋಧ್ಯೆ ಒಳಗ ಯಾವ ರೀತಿ ಗದ್ದಲ ಐತಿ, ಇಲ್ಲೆಲ್ಲ ಊರ್ ಹೆಂಗೈತಿ, ಏನು ಎತ್ತ ಅನ್ನುವಂಥದ್ದು ಎಲ್ಲ ಈ ವ್ಲಾಗ್ ಒಳಗೆ ನಾನು ತೋರಿಸ್ತೀನಂತ್ರಿ. ನಾವು ಫಸ್ಟ್ ಊರ್ ಬಿಟ್ಟು ಪ್ರಯಾಗ್ರಾಜಕ್ಕೆ ಹೋದ್ವಿ. ಅಲ್ಲಿ ತ್ರಿವೇಣಿ ಸಂಗಮ ಆದ್ಮೇಲೆ ಕಾಶಿಗೆ ಹೋದ್ವಿ. ಕಾಶಿಯೊಳಗೂ ಪವಿತ್ರ ಗಂಗಾ ಸ್ನಾನ ಆಯ್ತು ನಮಗೆ. ನಿನ್ನೆ ದೇವ್ರ ದರ್ಶನ ಆಯ್ತು. ಅದ್ರದ್ದು ವ್ಲಾಗ್ ಎಲ್ಲ ನೀವು ನೋಡಿರಿ. ಈಗ ಅಯೋಧ್ಯೆಗೆ ಬಂದೀವಿ. ಅಯೋಧ್ಯ ಸಿಟಿ ಅಂದ್ರೆ ಇದು ಎಲ್ಲ ಹೆಂಗೈತಿ ಏನು ಅನ್ನುವಂಥದ್ದು ನಿಮಗೆ ತೋರಿಸ್ತೀನಿ. ಮುಂಚೆ ಭಾಳ ಇಲ್ಲಿ ಹಳ್ಳಿ ಇತ್ತಿದೆಲ್ಲ, ಈಗೆಲ್ಲ ಭಾಳ ಚಲೋ ಡೆವಲಪ್ಮೆಂಟ್ ಮಾಡ್ಯಾರಂತ ಹೇಳ್ಯಾರ. ಈಗ ನಾವು ಈ ಊರೊಳಗೆ ಅಡ್ಡಾಡ್ದಾಗ ಗೊತ್ತಾಗೋದು ಏನು ಡೆವಲಪ್ಮೆಂಟ್ ಆಗೈತಿ, ಏನು ಎತ್ತ ಅನ್ನುವಂಥದ್ದು. ಈಗ ಬರ್ರಿ, ನಾವು ಬಸ್ಸನ್ನ ಪಾರ್ಕ್ ಮಾಡ್ಕೊಂಡು ಹಂಗ ನಡ್ಕೊಂಡು ಬಂದೀವಿ ನಾವು. ಅಂದ್ರೆ ಇಲ್ಲಿಂದ ದೇವಸ್ಥಾನ ಒಂದು 4 ಕಿಲೋಮೀಟರ್ ನಡಿಬೇಕಂತ ಅನ್ನತ್ತಾರ. ಯಾಕಂದ್ರೆ 4-5 ಕಿಲೋಮೀಟರ್ ದೂರ ಪಾರ್ಕಿಂಗ್ ಮಾಡ್ಸಾತಾರ. ಯಾಕಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಐತಿ ಇಲ್ಲಿ. ಅದಕ್ಕೆ ನಾವು ಒಂದ್ ಕಡೆ ಬಸ್ ಪಾರ್ಕ್ ಮಾಡ್ಕೊಂಡು ಚಾ ನಾಷ್ಟ ಹುಡ್ಕಾಡ್ಕೋತ ಒಂದ್ ಕಡೆ ಬಂದೀವಿ, 1 ಕಿಲೋಮೀಟರ್ ನಡ್ಕೊಂಡು. ಈಗ ನಮ್ಮ ಹುಡುಗರೆಲ್ಲ ಅಲ್ಲಿ ಕುಂತಾರ. ಕೆಲವರು ಮ್ಯಾಗಿ, ದೋಸೆ ಎಲ್ಲ ಆರ್ಡರ್ ಹಾಕ್ಯಾರ. ನಾನು ಏನ ಬರ್ತದ ಅದನ್ನ ತಿನ್ನೋದು. ಸಿಕ್ಕಾಪಟ್ಟೆ ಹಸಿ ಹೋಗೈತೆ. ನಿನ್ನೆ ಊಟ ಮಾಡ್ಬೇಕಂದ್ರೆ ಆಗಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಹಾಲಾತವ್ರ, ಏನು ಹಂಗೇನಿಲ್ಲ. ಈಗ ಎಲ್ಲಾರು ಕುಂತಾರ ನಮ್ಮ ಹುಡುಗರೆಲ್ಲ. ಸಿಕ್ಕಾಪಟ್ಟೆ ಹಸಿ ಹೋಗಿಬಿಟ್ಟೈತೆ ಎಲ್ಲರಿಗೂ. ಏನ ತಂದು ಇಡ್ತಾರ ಅಂದ್ರೆ ತಿನ್ನೋದು ನೋಡ್ರಿ. ಹಂಗೋಗಿ ಹಿಂಗ್ ಬರೋಷ್ಟಿಗೆ ಸಮೋಸಾನೇ ಖಾಲಿ ಮಾಡಿಬಿಟ್ರ. ಸಿಕ್ಕಾಪಟ್ಟೆ ಹಸಿ ಹೋಗೈತಿ. ಬರ್ರಿ, ಈಗ ನಾಷ್ಟಾ ಮಾಡ್ತೀವಿ. ನಾಷ್ಟಾ ಮಾಡಿದ ಮೇಲೆ ಮತ್ತ ಇಲ್ಲಿಂದ ನಾವು ಹೋಗ್ತೇವ್ರಿ.
ಬಡದಾಡ್ತಿರೋದಾಗೈತೆ. ನಾಲ್ಕು ಪುರಿ, ನಾಲ್ಕು ಮಂದಿ.
ಬಡದಾಡ್ ತಿನ್ನೋದು, 4 ಮಂದಿ 4 ಪುರಿ. ಇಲ್ಲಿ ನೋಡ್ರಿ, ಮಡಿಕೆ ಒಳಗ ಕೊಟ್ರ ಇವರು ಇದ್ರದ್ದು ಒಂದು ಪಲ್ಯ.
ತೋರ್ಸ್ರಿ, ಶಾಂಪಲ್ ತೋರ್ಸ್ರಿ. ನೀವು ತಿಂದು ತೋರ್ಸಲ್ಲ ಶಾಂಪಲ್.
ಟೇಸ್ಟ್ ಹೆಂಗೈತಿ ನೋಡೋನು. ಒಳಗ ಪನ್ನೀರ, ಬಟಾಣಿ ಗಿಟಾಣಿ ಎಲ್ಲ ಹಾಕಿ ಮಾಡ್ಯಾರ ಪಲ್ಯ. ಟೇಸ್ಟ್ ಚಲೋ ಐತಿ, ಟೇಸ್ಟ್ ಚಲೋ ಐತಿ. ಆರಾಮಾಗಿ ತಿನ್ಬೋದು ಪುರಿ ಇಲ್ಲಿ. ಒಳ್ಳೆ ಟೇಸ್ಟ್, ಸ್ವಲ್ಪ ಸಪ್ಪಿಗಿರ್ತದ ಅಟ್ಟೆ. ಹೆಂಗೈತ್ರಿ?
ಮನ್ಯಾಗೂ ಮ್ಯಾಗಿ, ಇಲ್ಲಿ ಮ್ಯಾಗಿನೇ.
ಮ್ಯಾಗಿ ಹೇಳಿವ್ರಿ ಒಂದ್ 5 ಮ್ಯಾಗಿ, ಮತ್ತೊಂದ್ ಇನ್ನೊಂದ್ 2 ಪ್ಲೇಟ್ ಪುರಿ ಹೇಳಿವಿ. ಮ್ಯಾಗಿ ರುಚಿ ಹೆಂಗೈತಿ ನೋಡು.
ಮ್ಯಾಗಿ ಏನ್ ನೋಡ್ರಿ,
ಚಲೋ ಐತಿ ಮ್ಯಾಗಿ. ಮ್ಯಾಗಿ ಆಲ್ಮೋಸ್ಟ್ ಎಲ್ಲಾ ಕಡೆ ಒಂದೇ ಟೇಸ್ಟ್ ಇರ್ತದೆ, ಅದ್ರ ಬಗ್ಗೆ ಏನು ಟೇಸ್ಟ್ ಚೇಂಜಸ್ ಆಗಂಗಿಲ್ಲ. ನಾಷ್ಟಾ ಮಾಡಿ ಹಿಂಗ ಕಪ್ ಇಟ್ಟು ಹೋಗ್ಯಾರ ನೋಡ್ರಿ ನಮ್ಮ ಹುಡುಗರು.
ನೋಡ್ರಿ, ಈಗ ನಾವು ನಾಷ್ಟಾ ಮಾಡ್ದೇವಿ. ಒಂದು ಪ್ಲೇಟ್ ಪುರಿಗೆ 50 ರೂಪಾಯಿ, ಒಂದು ಮ್ಯಾಗಿಗೆ 40 ರೂಪಾಯಿ, ಒಂದು ಮಡಿಕೆ ಚಾ ಕೊಡ್ತಾರ, ಅದಕ್ಕೆ 15 ರೂಪಾಯಿ ರೀ. ಏನು ಅಂತ ಪರಿ ತುಟ್ಟಿ ಗಿಟ್ಟಿ ಏನಿಲ್ಲ, ನಮ್ದು ಏನು ಊರಾಗ ರೇಟ್ ಇರ್ತದ ಅಷ್ಟೇ ಐತಿ ರೀ ರೇಟ್. ಏನು ಹಂಗೇನು ಹೆಚ್ಚಿಗೆ ಏನು ತೊಗೊಂಡಿಲ್ಲ. ಆದ್ರೆ ಒಳ್ಳೆ ನಾಷ್ಟಾ ನೋಡ್ರಿಪ್ಪ. ಎಲ್ಲಿ ಮಾಡಿವಿ ನಾಷ್ಟಾ ಅಂದ್ರೆ ಇದೊಂದು ಹೋಟೆಲ್, ಇದು ಏರಿಯಾ ಎಲ್ಲಿ ಬರ್ತದ ಗೊತ್ತಿಲ್ಲ ನಮಗ, ಬಟ್ ಇದು ನಾಷ್ಟಾ ಒಳ್ಳೆ ನಾಷ್ಟಾ ಸಿಕ್ತು ನಮಗೆ.
ಅದೇ ಮಾತಾಡು, ಅದೇನು ಎದಕ್ಕೆ ಕೊಟ್ರಿ ಅಂತ ಕೇಳಿದ್ರೆ ನಂಗೆ ಗೊತ್ತಾಗಲಿಲ್ಲ.
ಐತಿ ಬಿಡ್ರಿ.
ಆರಾಮ್ ನಾವು ಬಿಜಾಪುರಿಂದ ಬಂದಿಲ್ಲ, ನಾಷ್ಟಾ ಮಾಡ್ಕೊಂಡು ಹೋಗ್ಬೋದು.
50 ರೂಪಾಯಿದಾಗ ಮ್ಯಾಗಿ ಕೊಟ್ರಿ ನಮ್ಗೆ.
40 ರೂಪಾಯಿ ಮ್ಯಾಗಿ, 50 ರೂಪಾಯಿ ಪುರಿ. ಹೆಂಗೈತ್ರಿ ಮಹೇಶ್ ಅಣ್ಣ? ಮೇನ್ ನೀವು ಹೇಳ್ಬೇಕು.
ಅಣ್ಣ ಅಣ್ಣ ಚಲೋ ಐತ್ರಿ, ಚಲೋ ಐತಿ, ತಿನ್ನಪ್ಲೆ ಐತ್ರಿ.
ಈಗ ಮಾರಿ ಆ ಕಡೆ ಮಾಡಿ ಹೇಳಿದ್ರೆ ಮನ್ ತಪ್ಪಿ ಗೊತ್ತ
ಅಣ್ಣ ಚಲೋ ಐತ್ರಿ, ತಿನ್ನಪ್ಲೆ ಐತು. ಒಮ್ಮೆ ಒಳ್ಳೊಳ್ಳಿಲ್ಲ,
ಯಾಕ?
ಅದು ಸೆಟ್ ಆಗಲ್ಲ ನಮ್ಗೆ ಈ ಕಡೆದು ಫುಡ್ಡು. ನಮ್ಮ ರೊಟ್ಟಿ
ಹಾ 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 ದಿನ ಕಾಯಂ ಮುಂಜಾನೆ ರೊಟ್ಟಿನ ಬಿಡಿತಿರ್ ಕಾಣೋದು ಊರಾಗ.
ರೊಟ್ಟಿ ಚಪಾತಿ.
ಇಲ್ಲಿ ಬಸ್ ಪಾರ್ಕ್ ಮಾಡೋ ಜಾಗ ರೀ, ನಮ್ದು ಬಸ್ ಇಲ್ಲಿ ಪಾರ್ಕ್ ಮಾಡೀವಿ. ಈಗ ಇಲ್ಲಿಂದ ಇಲ್ಲಿ ಮುಂದ ರೂಮ ಮತ್ತು ಫ್ರೆಶ್ ಅಪ್ ಆಗಾಕ ವ್ಯವಸ್ಥೆ ಇರ್ತೈತ್ರಿ. ಒಬ್ಬರಿಗೆ ಎಷ್ಟು ತಗೋತಾರ ಗೊತ್ತಿಲ್ಲ, ಏನೋ ಈ ಬಿಸಿನೀರಿನ ವ್ಯವಸ್ಥೆ ಐತಂತ. ಈಗ ಅಲ್ಲಿ ಹೊಂಟೀವ್ರಿ. ಈ ರೀತಿ ನಿಮಗೆ ಇಲ್ಲಿ ಫ್ರೆಶ್ ಅಪ್ ಆಗಕ್ಕೂ ಸಿಗ್ತೈತಿ, ಬೇಕಂದ್ರೆ ರೂಮ್ಗಳು ವ್ಯವಸ್ಥೆ ಸಿಗ್ತಾವು. ಅವು ಸ್ವಲ್ಪ ಹುಡ್ಕ್ಯಾಡ್ಬೇಕಾಗ್ತೈತ್ರಿ. ಈಗ ಸಣ್ಣಗೆ ಇಂಪ್ರೂವ್ಮೆಂಟ್ ಆಗ್ಲತೈತಿ. ನಮಸ್ಕಾರ ರೀ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ, ಎಲ್ಲ ದೊಡ್ಡ ಮಂದಿಗೆ. ಎಲ್ಲಾರ್ದು ಪದ್ಧತಿ ಜಳಕ ಆತು. ಒಟ್ಟ ನಾವು ಒಂದ್ ಎಷ್ಟು ಮಂದಿ, 7 ಮಂದಿ ಇದ್ವಲ್ಲ, 7 ಮಂದಿ 1000 ರೂಪಾಯಿಗೂ ಫ್ರೆಶ್ ಅಪ್ ಆಗಾಕ ಡೀಲ್ ಮಾತಾಡಿದ್ವಿ. ಬಿಸಿನೀರಿನ ವ್ಯವಸ್ಥೆ ಇತ್ತು, ಕಾಯಿಲ್ ಹಾಕಿ ಬಿಸಿನೀರ್ ನಮ್ಮ ಕಾಶ್ ಕೊಟ್ರು ನೀರ ಒಂದೊಂದು ಬಕೆಟ್ ಸೇಸ್ತ ಜಳಕ್ಕೆಲ್ಲ ಆದ್ಮೇಲೆ ಈಗ ನಾವು ಪ್ರಭು ಶ್ರೀರಾಮನ ಒಂದು ದರ್ಶನಕ್ಕೆ ಹೊಂಟಿವಿ. ಎಲ್ಲ ಪದ್ಧತಿ ರೆಡಿಯಾಗಿ ಇದು ನಮ್ದು ಇವತ್ತಿಂದ ಲುಕ್ ನೋಡ್ರಿ ಹೆಂಗೈತಿ. ಈಗ ಒಂದು ಮತ್ತೊಂದು ಇಲ್ಲಿ ಒಂದು ಆಟೋ ಮುಗಿಸ್ಲಾತೀವಿ. ಇಲ್ಲಿಂದ ಎಷ್ಟು ತಗೋತಾರ ಗೊತ್ತಿಲ್ಲ.
ಹನುಮಾನ್ ಮಂದಿರ್,
ಎಲ್ಲಿ ಹೋಗೋಣ ಫಸ್ಟಿಗೆ ರೀ?
ಹನುಮಾನ್ ಮಂದಿರ.
ಹನುಮಾನ ಮಂದಿರಕ್ಕೆ ಹೊಂಟೇವ್ರಿ ನಾವು ಫಸ್ಟ್. ಅಲ್ಲಿಂದ ಪ್ರಭು ಶ್ರೀರಾಮನ ಮಂದಿರಕ್ಕೆ ಹೋಗ್ಬೇಕಂತೇಳಿ ಈ ಒಂದು ಆಟೋ ಮುಗಿಸ್ಲಾತೀವಿ, ಬಾಡಿಗೆ ಮುಗಿಸ್ಲಾತೀವ್ರಿ. ಎಲ್ಲಿ ಮಾತಾಡ್ರಿ?
ಅದು ಹನುಮಾನ್ ಮಂದಿರ.
भैया बैठ सकता है?
ಹಾ ಬೇಟು.
ಎಷ್ಟು ಒಬ್ಬರಿಗೆ ಎಷ್ಟ?
30 30 ರೂಪಾಯಿ ರೀ ಅಣ್ಣ.
30 ರುಪೀಸ್. 30 ರೂಪಾಯಿ ಹನುಮಾನ ಮಂದಿರಿಗೆ.
ಎಷ್ಟ್ ಮಂದಿ ಕೊಡ್ತಾರ ಮಾರ್ರೆ?
ಕೊಡ್ರ ನೋಡು, ಹೆಂಗೆ ಕೊಡು.
ಹಾ ಹಾ
ಅದ್ರ ಮೂರ್ ಮಂದಿ ಬರ್ತದ.
ಬಾಬಾ ಕಿತ್ನಾ ಕಿಲೋಮೀಟರ್ है भाई यहाँ से?
ಕುರ್ಚಿ ಬಾಕಿ ಇದೆ ತೋರಿ.
यहाँ से को कितना किलोमीटर है?
ಅದು 2.5 ಕಿಲೋಮೀಟರ್.
ढाई बोले तो?
2.5 ಕಿಲೋಮೀಟರ್ ಅಣ್ಣ, 2.5 ಕಿಲೋಮೀಟರ್.
हाँ, ಎರಡೂವರೆ ಎರಡೂವರೆ ಎರಡೂವರೆ.
ಯಾವ ಯಾಕ ಕೆಟಗರಿ?
ಈಗ ಇಲ್ಲಿಂದ 2.5 ಕಿಲೋಮೀಟರ್ ಐತ್ರಿ ಹನುಮಾನ ಮಂದಿರಕ್ಕೆ ಹೊಂಟಿವಿ. ಇಲ್ಲಿ ಸ್ವಲ್ಪ ಥಂಡಿ ಐತ್ರಿ. ಮುಂಜಾನೆ ಒಂದ್ 10-11 ಮಟ್ಟ ಥಂಡಿ ಇತ್ತು, ಈಗ ಸ್ವಲ್ಪ ಥಂಡಿ ಕಮ್ಮಿ ಆಗೈತಿ. ಆದ್ರ ಬರೋ ಮುಂದೆ ಥಂಡಿ ಬಾಳ ಐತಿ ಈ ಕಡೆ. ಅಯೋಧ್ಯೆ ಕಡೆ ಸ್ವಲ್ಪ ಥಂಡಿ ಐತ್ರಿ, ಬಾಳ ಐತಿ ಥಂಡಿ. ಮುಂಜಾನೆ ಶಿಸ್ತ ಬಿಸಿನೀರ್ ಜಳಕ ಆತು.
ನಾವು ತಣ್ಣೀರು ಮಾಡೇವ್ರಿ ಸರ, ನಾವು ತಣ್ಣೀರು ಮಾಡೇವ್ರಿ.
ಹಾ ನಮ್ ಹಾ ಹಾ ಇವ್ರು ತಣ್ಣೀರ್ ಮಾಡ್ಯಾರ, ಕಾಯಂ ಮನ್ಯಾಗ ತಣ್ಣೀರ್ ಮಾಡಂಗ್ ಕಾಣ್ತಾರ ಇವ್ರು.
ತಣ್ಣೀರು ಮಾಡೇವ್ರಿ ಅಣ್ಣ. ನಮ್ಮ ಮನೆ ತಣ್ಣೀರು ಸರ್.
ಹಾ ಹಾ ಹಾ
ಇಲ್ಲ ನಮ್ಮ ಮನೆ ಬಿಸಿನೀರು ಇರ್ತಾವ, ಇಲ್ಲ ನಂಗೆ ಬಿಸಿನೀರು ಸಿಗ್ಲಿಲ್ಲ, ತಣ್ಣೀರು ಮಾಡೇನ್ರಿ. ಗುಡಿ ಎಲ್ಲ ಬಂದಾಗ ತಣ್ಣೀರು ಮಾಡ್ತೇವ್ರಿ ಸರ್.
ಹೌದಾ? 2 ಬಕೆಟ್ ಬಿಸಿನೀರ್ ತಗೊಂಡಿದ್ದು ಮತ್ತ?
ಸರ್ ನೀವು ಸರ್, ನಾನಲ್ಲ.
ಅಲ್ಲೇ.
ಚಲೋ.
ಸರ್ ನೀವ್ ಏನ್ ಮಾಡಿದ್ರಿ?
ಮ್ಯಾಲ ಕ್ಲಿಕ್ ಮಾಡ್ರಿ.
ಬಿಸಿನೀರ್ ಜಳಕ ಸರ್.
ಹಾ,
ಅದು ಬಿಸಿನೀರು ಆಗ್ಬರಲ್ಲ ಅವ್ರಿಗೆ.
ಎಸ್,
ಬಿಸಿನೀರ್ ತಣ್ಣೀರ ಅಂದ್ರೆ ಇವ್ರು ಸ್ವಲ್ಪ ಉಸಿರುಗಟ್ಟದಂಗ ಆಕೈತಿ.
ತಣ್ಣೀರ್ ಬರಲ್ಲ ಸರ್. ಉಸಿರು ನಿತ್ಯ ಬಿಡ್ತದ್ರಿ.
ಅದು ಇದು ತಗೋರಿ.
ಆಟೋದಾಗಿಂದ ಅಲ್ಲಿ ಇಳ್ಕೊಂಡಿವ್ರಿ, ಅಲ್ಲಿಂದ ನಡ್ಕೋತ ಹೊಂಟಿವಿ. ಇಲ್ಲಿ ಗೇಟ್ ಹಾಕೈತಿ, ನಿಂತೀವಿ. ಇದು ಅಯೋಧ್ಯೆ ಧಾಮ ರೈಲ್ವೆ ಸ್ಟೇಷನ್ ನೋಡ್ರಿ. ಇಲ್ಲಿ ಇದು ಹೋಗಾಕ ಬರಾಕ್ ಜಾಗ, ಈ ಥರದ್ದು ಇನ್ನೊಂದು ಜಾಗ ಇರ್ಬೋದು, ಗೊತ್ತಿಲ್ಲ. ನಾವು ಈ ಕಡೆಯಿಂದ ಬಂದೀವಿ, ನಮಗಿದು ಕಾಣ್ತು. ಈಗ ಇಲ್ಲಿಂದ ನಾವು ಹೋಗಿ ಅಲ್ಲಿ ಲೆಫ್ಟ್ ಹೊಳಬೇಕಂತ ಇಲ್ಲಿ ಹೇಳಿದ ಪ್ರಕಾರ ಅಲ್ಲಿ ಹನುಮಾನ ಮಂದಿರ ಮತ್ತು ಶ್ರೀರಾಮನ ಮಂದಿರ ಐತಂತ. ಅದಕ್ಕೆ ನಾವು ಹಿಂಗಲೇ ಈಗ ಹಿಂಗ ನಡ್ಕೋತ ಹೊಂಟಿವಿ ಈ ಕಡೆಯಿಂದ. ನೋಡ್ರಿ, ಇಲ್ಲಿ ಸ್ವಲ್ಪ ಕಮ್ ಕಮ್ ಊಟ ಮಾಡತ್ತೀವಿ. ಹಂಗ ಈ ತರ ಬಾಳೆಕಾಯಿ, ಮೋಸಂಬಿ, ಸಂತ್ರ, ಹಣ್ಣು ಹಂಪಲುಗಳನ್ನ ತಿನ್ಸಾತಾರ ನಮ್ಮ ವರ್ಧನವ್ರಾಗಿರ್ಬೋದು. ನಮ್ಮ ಪ್ರದೀಪ್ ಅವರು ಇವತ್ತಿನ ಬಾಳೆಕಾಯಿ ಸ್ಪಾನ್ಸರ್ ಅವರೇ.
ಏನ ಫೋನ್ ಪೇ ಮಾಡ್ತಾರೆ, ಕ್ಯಾಶ್ ಕೊಡ್ರಿ.
ಇವರು ಇದ್ರದ ಸ್ಪಾನ್ಸರ್. ಅವಾಗವಾಗ ನಮ್ಮ ಮಹೇಶಣ್ಣ ಈ ತರ ಹಣ್ಣುಗಳನ್ನ ನಾವು ಸುರಿದುಕೊಳ್ಳತ್ತಾರ. ಇದು ಅಯೋಧ್ಯೆ ಧಾಮ ರೈಲ್ವೆ ಸ್ಟೇಷನ್ ನೋಡ್ರಿ. ಮಂದಿ ಎಲ್ಲ ಇಲ್ಲೇ ಮಕ್ಕಳದು ಇಲ್ಲೇ ಎಲ್ಲಿ ನೀರ್ ಸಿಗ್ತದೆ ಅಲ್ಲಿ ಸ್ವಲ್ಪ ಜಳಕ ಮಾಡಿ ಇಲ್ಲೇ ರೆಸ್ಟ್ ಅದು ಮಾಡ್ಲಾತಾರ. ಅಂದ್ರ ಅವ್ರು ಟ್ರೈನ್ ಟೈಮಿಂಗ್ ರಾತ್ರಿ ಇರ್ತೈತಿ ಅಥವಾ ಮಧ್ಯಾಹ್ನ ಇರ್ತೈತಿ. ಅಲ್ಲಿ ಮಟ್ಟ ಇಲ್ಲೇ ಅವ್ರೇನು ಬುತ್ತಿ ತೊಗೊಂಬಂದಿರ್ತಾರ, ಇಲ್ಲೇ ಎಲ್ಲ ಕೂತು ಊಟ ಮಾಡ್ಕೊಂಡು ಅವರು ರೈಲ್ ಹತ್ತಿ ಅವ್ರವ್ರ ಊರಿಗೆ ಹೊಂಟಾರ. ಭಾಳ ಚಲೋ ಮಾಡ್ಯಾರ ರೈಲ್ವೆ ಸ್ಟೇಷನ್, ನೀವು ನೋಡ್ಬೋದು. ಆದ್ರ ಸಿಕ್ಕಾಪಟ್ಟಿ ಮಂದಿ ಬರ್ಲಾತಾರ. ಇಲ್ಲಿ ನೋಡ್ರಿ ಹೆಂಗ್ ಬರೋದು ಮಂದಿ, ಎಲ್ಲ ವಯಸ್ಸಾದವರು, ಸಣ್ಣ ಸಣ್ಣ ಕೂಸುಗಳಿಗೆಲ್ಲ ತಗೊಂಡು ಎಲ್ಲ ವಯಸ್ಕರ ಮಂದಿ ಬರಾತತ್ರಿ ಇಲ್ಲಿ. ಅವ್ರು ಇವ್ರು ಅಂತಲ್ಲ, ನೋಡ್ಬೋದು ನೋಡಿ ನೀವು. ದಾಲ್ ಬಾಟಿ ಇದೇನೋ ದಾಲ್ ಬಾಟಿ ಅಂತ ನೋಡ್ರಿ ಇಲ್ಲಿ.
ಹಾ,
बोलिए।
ಕಿತ್ನಾ ಪ್ಲೇಟ್ ಕಾ?
30 का दो है।
ಏನಣ್ಣ ಇದು?
तो क्या दाल आता क्या?
नहीं, भरता।
ಅಂದ್ರ
आलू बैंगन का चोखा आता है, भरता।
ಇದು ಹೊಡೆದು ಕೊಡ್ತಾನ್ರಿ
ಒಳಗೆ ಏನಿರ್ತೈತಿ ತಿಂದಿರ ಒಮ್ಮೆಲೆ?
ಇಲ್ರಿ ಇದ್ರಾಗ. ಹಾ, ಇಲ್ರಿ, ತಿಂದಿಲ್ರಿ. ಇದು ಇದ್ರ ಸೂರತ್ನ ತಿಂದೆ, ಸೂರತ್ನ ತಿಂದೇನೆ.
ಸೂರದ ತಿಂದ್ರಿ, ಒಳಗೆ ಏನಿರ್ತದ?
ಇಲ್ರಿ, ಇದು ಗೋಧಿ ಹಿಟ್ಟೆ ಏನಿದು ಒಡಿದು ಗೌಡ್ರ, ಇದು ಒಡೆದು ಬ್ಯಾಳೆ ಹಾಕೊಂಡು ತಿನ್ನೋದು.
ಹಾ, ಓಕೆ ಓಕೆ.
ಅದು ಕುಳ್ಳಿನ ಮ್ಯಾಗ ಸುಡ್ತಾರೆ ಕುಳ್ಳ.
ಉಳುಮ್ಯಾಗ ವಿಶೇಷ ಬಂದಿರ ಮುಂಚೆ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಇದೇ ಫಸ್ಟ್.
ಫಸ್ಟ್ ಟೈಮ್ ಮಾತಾಡ್ರಿ.
ಕಾಶಿಗೆ ಬಂದಿದ್ದೆವು, ಕಾಶಿಗೆ ಬಂದಿದ್ದೆವು ಖರೆ, ಇಲ್ಲಿ ಬಂದಿಲ್ರಿ.
ಹಾ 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 ಹೌದು.
ಇದೇ ಫಸ್ಟ್ ಟೈಮ್ ನಾನು ಬಂದದ್ದು. ಬಂದೇವು ಬಂದೇವು, ಕಂಡಂಗೆ ರಶ್ ನೋಡಮ್ರಿ ಹೆಂಗೆ ಹೆಂಗ ಆಗ್ತದ ಆತು.
ಹಾ, ಈಗ ಮಹಾಕುಂಭ ಮೇಳ ನಡಾತೈತ್ಲ, ಯಾರ್ಯಾರು ಮಹಾಕುಂಭ ಮೇಳಕ್ಕೆ ಬಂದಾರ ಪ್ರತಿಯೊಬ್ಬರು ಕಾಶಿಗೂ ಬರಾತಾರ, ಹಂಗ ಪ್ರಭು ಶ್ರೀರಾಮನ ದರ್ಶನಕ್ಕೂ ಹೋಗ್ಬೇಕಂತ ಬರಾತಾರ.
ಹಾ, ಅದ್ರ
ಯಾಕಂದ್ರ ದೂರದಿಂದ ಬಂದಿರ್ತಾರ, 1000 ಕಿಲೋಮೀಟರ್, 1500 ಕಿಲೋಮೀಟರ್. ಮತ್ತ ಹೊಳ್ಳಿ ಇಲ್ಲಿ ಬರಾಕ ಆಗತ್ತೋ ಇಲ್ಲೋ ಅಂದ್ರ ಅವ್ರವ್ರ ಕೆಲ್ಸದಾಗ ಒತ್ತಡದಾಗ ಇರ್ತಾರ. ಇಲ್ಲಿ ಮಠ ಬಂದಿರ್ತೀವಿ ಅಂದ್ಮೇಲೆ ಇಲ್ಲಿ ಸುತ್ತಮುತ್ತ ಯಾವ್ಯಾವ ಪುಣ್ಯ ಕ್ಷೇತ್ರಗಳದಾವ ಅವೆಲ್ಲ ನೋಡ್ಕೊಂಡ್ ಹೋಗ್ಬೇಕಂತೇಳಿ ಮಂದಿ ಬರ್ತೈತ್ರಿ ಇಲ್ಲಿ. ಈಗ ಅದೇ ರೀತಿ ನಾವು ಕಾಶಿಗೆ ಹೋಗಿದ್ವಿ, ಅಯೋಧ್ಯೆಗೆ ಬಂದೀವ್ರಿ. ಇಲ್ಲೂ ಬಹಳ ರಶ್ ಐತೆ ಅಂತ ಹೇಳತ್ತಾರ. ಅಂದ್ರೆ ಮುಂದೆ ಹೋದಂಗ ಹೋದಂಗ ಒಂದ್ ಲೆವೆಲಿಗೆ ಐತ್ರಿ, ಆರಾಮ್ ಸರಿ ಈಗ ಹೋಗ್ಬೋದು ನಾವ್. ಏನಲ್ಲಿ ಗಡಿಬಿಡಿ ಗಿಡಿಬಿಡಿ ಏನಿಲ್ಲ. ಆದ್ರ ಮಂದಿ ಸಣ್ಣಗೆ ಹಂಗೆ ಬರ್ಲಾತಾರ. ಅಲ್ಲಿ ಮುಂದೆ ಹೋದಂಗ ಹೋದಂಗ ರಶ್ ಭಾಳ ಇರ್ಬೋದು. ಆದ್ರೆ ಇಲ್ಲಿ ಒಂದ್ ತಾಸ್ದಾಗ ದರ್ಶನ ಆಕದಂತ ಹೇಳತ್ತಾರ. ಅಂದ್ರೆ ಈಗ ಜಸ್ಟ್ ನಮ್ಮ ಕರ್ನಾಟಕದವರು ದರ್ಶನ ತಗೊಂಡು ಬಂದವ್ರು ಸಿಕ್ಕಿದ್ರು. ರಶ್ ಐತಿ, ಆದ್ರ ಸ್ಪೀಡ್ ಕಳಿಸ್ಲಾತಾರ. ಏನು ಮೊಬೈಲ್ ಗಿಬೈಲ್ ಏನು ಅಲಾವಿಲ್ಲ. ಎಲ್ಲ ಲಾಕರ್ದಾಗ ಅಲ್ಲಿ ಹತ್ರದಾಗ ಲಾಕರ್ ಇರ್ತಾವಂತ, ಲಾಕರ್ದಾಗ ಇಟ್ಕೊಂಡು ನಾವು ದರ್ಶನಕ್ಕೆ ಹೋಗ್ಬೋದು. ಯಾಕಂದ್ರೆ ಇಲ್ಲಿ ಭಾಳ ಒಮ್ಮೆ ಭಾಳ ಭಾಳ ಮಂದಿಗೆ ಬಿಟ್ಟು ಬಿಡ್ತಾರೆ ದೇವ್ರ ದರ್ಶನಿಗೆ. ಈಗ ಕೆಲವೊಂದ್ ಕಡೆ ಹೆಂಗ ಒಬ್ಬೊಬ್ಬರು ಲೈನ್ ಇರ್ತೈತಿ, ಬಟ್ ಇಲ್ಲಿ ಆ ಥರದ್ದಿಲ್ಲ. ಪೂರಾ ಹಿಂಡಿಂಡ್ ಮಂದಿನೇ ಪಾಳ್ಯಾಗ ನಿಂತಿರ್ತಾರ. ನಾನು ವಿಡಿಯೋದಾಗ ನೋಡಿದ್ದ. ಇಲ್ಲಿ ಈಗ ಯಾವ ರೀತಿ ಐತಿ ನೋಡ್ಬೇಕ್ರಿ. ಇಲ್ಲಿ ಎಷ್ಟು ಗದ್ಲ ಐತಿ ಸದ ಅನ್ನೋಂಥದ್ದು ನಿಮ್ಗೆ ತೋರಿಸ್ತೀನಿ. ಈಗ ಒಂದ್ ಕಡೆ ಒಂದ್ ಲೈನ್ ಹಚ್ಚಿ ನಾವೆಲ್ಲರೂ ಹೊಂಟೇವ್ರಿ. ಇಲ್ಲಿ ಕಂಟಿನ್ಯೂ ಸ್ವಲ್ಪ ರಶ್ ಐತಿ. ಒಂದ್ಸತಿ ಮೊಬೈಲ್ ಹೈಟ್ ಮಾಡಿ ತೋರಿಸ್ತೇನೆ ನೋಡಿ ನಿಮ್ಗೆ ಎಷ್ಟು ರಶ್ ಐತಿ ಅಂತೇಳಿ. ಇಲ್ಲಿ ಗದ್ಲ ಐತಿ ನೋಡ್ರಿ. ಈ ಕಡೆ ಬರಾನ ಇವೆರಡು ಲೈನ್ಗಳು ಫುಲ್ ಮಂದಿ ಐತಿ. ಎಲ್ಲೂ ಗ್ಯಾಪ್ ಇಲ್ಲ, ಅಷ್ಟ ಮಂದಿ ಐತಿ ಇಲ್ಲಿ. ಹನುಮಾನ್ ದೇವಸ್ಥಾನಕ್ಕ ಮತ್ತ ಪ್ರಭು ಶ್ರೀರಾಮನ ದರ್ಶನಕ್ಕ ಇಲ್ಲೂ ಸಹ ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಬಂದಾರ. ನಾವು ಈಗ ಫಸ್ಟ್ ಹನುಮಾನ್ ದರ್ಶನ ತಗೋಬೇಕಂತ ಅದಕ್ಕೆ ನಾವು ಅಲ್ಲಿ ಹೊಂಟೇವ್ರಿ. ಅದಾದ್ಮೇಲೆ ಶ್ರೀರಾಮನ ದರ್ಶನ ತಗೋಬೇಕಂತ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ.
ಇದು ಅಯೋಧ್ಯೆ ಒಳಗ್ ನೋಡ್ರಿ ಎಷ್ಟು ಗದಲ ಐತಿ. ಇವತ್ತ 4ನೇ ತಾರೀಕು ಫೆಬ್ರವರಿ, ಮಧ್ಯಾಹ್ನ ಆಗೈತ್ರಿ ಟೈಮ್. ಸಿಕ್ಕಾಪಟ್ಟಿ ಜನ ಅದಾರ ಇಲ್ಲಿ. ಬಟ್ ದರ್ಶನ ಮಾತ್ರ ಬಹಳ ಸರಳ ಆಗ್ತೈತಿ. ಹೆಂಗಪ್ಪ ಅಂದ್ರ ನೀವು ಆ ಕಡೆ ಒಂದು ನೋಡಾತಿರ ನೋಡ್ರಿ, ಫಸ್ಟ್ ಮಂದಿ ಈ ರೀತಿ ಸಾರ್ಕ ಹಿಂಗ ಹೋಗ್ತಿರ್ತಾರ. ಇದೇನ್ ಗದ್ಲ ಗದ್ಲ ಐತ್ಲ ಇದೇ ತರ ಹೋಗ್ತಿರ್ತಾರ. ಅಲ್ಲಿಂದ ಹಿಂಗ ಸುತ್ತ ಹೊಡೆದು ಆ ಕಡೆ ಏನೈತ್ಲ ಇದರ ದಾಟಿ ಆ ಕಡೆ ಪ್ರಭು ಶ್ರೀ ರಾಮನ ದರ್ಶನ ಆಗ್ತೈತಿ. ಈ ಕಡೆ ಇನ್ನೊಂದ್ ಬರ್ತೈತಿ. ಫಸ್ಟ್ ಈ ಕಡೆ ಹನುಮಾನ್ ದರ್ಶನ ಆಗ್ತೈತಿ. ಈ ಕಡೆ ನಾವು ಹನುಮಾನ್ ದರ್ಶನ ಮುಗಿಸ್ಕೊಂಡು ಆಮೇಲೆ ಆ ಕಡೆ ಪ್ರಭು ಶ್ರೀ ರಾಮನ ದರ್ಶನಕ್ಕೆ ಹೋಗ್ಬೇಕು. ಆದ್ರ ಇಷ್ಟ ಗುಂಪು ಗುಂಪಾಗಿ ಆರಾಮ್ ಸರಿ ಹೋಗಿ ದರ್ಶನ ತಗೊಂಡ್ ಬರ್ಲಾತದ ಮಂದಿ. ಒಂದ್ ತಾಸ ಎರಡ್ ತಾಸ್ದಾಗ ದರ್ಶನ ಆಗ್ಬಿಡ್ತೈತಿ. ಇಷ್ಟೆಲ್ಲ ಲಕ್ಷಗಟ್ಟಲೆ ಜನ ಇದ್ರು ಬಹಳ ಸರಳವಾಗಿ ದರ್ಶನ ಆಗ್ಲಾತೈತಿ ಅಂತ ಹೇಳತ್ತಾರೆ ದರ್ಶನ ತಗೊಂಡ್ ಬಂದವರು. ಈಗ ನಾವು ಹೊಂಟೇವ್ರಿ. ಈಗ ಆ ಕಡೆಯಿಂದ ಸುತ್ತ ಹೊಡೆದು ಈ ಕಡೆ ಬಂದೀವಿ. ಈಗ ಫಸ್ಟ್ ನಾವು ಈಗ ಹನುಮನ ಒಂದು ದರ್ಶನಕ್ಕೆ ಹೊಂಟೀವಿ. ಸಿಕ್ಕಾಪಟ್ಟೆ ಗದ್ಲೈತ್ರಿ. ಅದ್ರಾಗ ಒಂದು ಗ್ಯಾಪ್ನ್ಯಾಗ ಒಂದು ಟೀ ಬ್ರೇಕ್, ಚಾ ಬೇಕಲ್ರಿ. ಮಡ್ಕಿ ಚಾ ಹೆಂಗೈತ್ರಿ ಗೌಡ್ರ?
ಅಣ್ಣ ಮಸ್ತ್.
ಏನ ಕುಡ್ದಿಲ್ಲ ಮಸ್ತ್ ಅನ್ನತ್ತಿರಲ್ರಿ. ಕಾಯಂ ಹಿಂಗೆ ನೀವು ಏನ್ ಜಗ್ಗಿರಿ, ಖಾಲಿನೇ ಆಗಿಲ್ಲ ಚಾ ಅಲ್ಲಿ.
ಜಗ್ಗೇನ ಅಣ್ಣ, ಜಗ್ಗೇನ ಅಣ್ಣ ಒಮ್ಮೆ. ಒಮ್ಮೆ ಜಗ್ಗುದ್ರಲ್ಲ, ಜ್ಯೂಸ್ ಕುಡ್ದಂಗ.
ಹೆಂಗೈತ್ರಿ
ಅಣ್ಣ, ಇವ್ರು ಅಣ್ಣ, ನಾನು ಒಟ್ಟ ಇವನು ಸನಿ ತರಿಸ್ಬೇಡ ಪ್ಲೀಸ್. ಇವ್ನಿಗೆ ಒಟ್ಟ ನಾನು ಸನಿ ಬರ್ಬೇಡ ಅಂತ ಹೇಳ್ರಿ.
ಅಣ್ಣ ತಮ್ಮರ ಬಂದ ಜನುಮ ಜನುಮದ
ಇಲ್ಲ, ಏನ್ ಒಟ್ಟು ಬರೋದು ಹಿಡ್ಕೋಣ.
ಅಣ್ಣ.
ನನ್ನ ಕಷ್ಟ ಹೆಂಗಾರ ಹೇಳ್ತೀನಿ ಕೇಳ್ರಿ. ನನ್ನ ಕಷ್ಟ ಆಕ್ಚುಲಿ ನೀವೆಲ್ಲ
ಪತ.
क्या क्या?
ಪತ.
ओ सर को पूछ, सर बोलते सर, हमको मालूम नहीं.
ಅಣ್ಣ, ಇಲ್ಲಿ ಕೇಳ್ರಣ್ಣ, ಇದ್ರ ಬಗ್ಗೆ ನಾನು ನ್ಯಾಯ ಕೊಡಿಸ್ಕೊಡ್ರಿ ಪ್ಲೀಸ್. ಈಗ ನಾ ಜರ ಹೆವಿ ವೇಟ್. ಹಾ.
Heavy weight.
Heavy weight ಅಂದ್ರೆ ದಮ್ಮ ಅದೇನ ಹೆಚ್ಚಿನ ಎಲ್ಲರಿಗಿಂತ. ನಂಗೆ ನಡೀದಾಗಲ್ಲ. ಇವ್ ಬರ್ತಾನ, ಇದು ಹಿಡಿಯೋಣ, ನೀವು ಬರ್ತೀರಿ, ಅದು ಹಿಡಿಯೋಣ, ಇವ್ ಮಾಡ್ತಾನ, ಇದು ಹಿಡಿಯೋಣ, ಏನ್ ಹಿಡಿಲ್ರಿ.
ಅಂದ್ರ ಆನಿ ಎಲ್ಲಾ ಹೆಂಗ್ ಹೊತ್ಕೋತೈತ್ಲ ಹಂಗ ಹೊರಸ್ಲತ್ತಾರ.
ಹಾ ಹಾ ಅದು ಇನ್ನ ಚಲೋ ಅಣ್ಣ.
ನಮ್ಮ ಗ್ಯಾಂಗ್ ಒಳಗೆ ಹಿರಿ ಮನುಷ್ಯ ಇವ್ರೆ.
ಒಂದ್ರೆ ಮಾತ್ ಕೇಳ್ತೀನಿ, ಹಿರಿ ಮನುಷ್ಯ ಅಂದ್ರಿ.
ಒಂದರ ಹಿಡಿಬೇಕು.
ಮೆಟ್ಟಿಲು ಬಿಡಿಬೇಕು ಸರ್ ನೀವು.
ಸರ್, ಅವ್ರ ಮೆಟ್ತು ಹೊಡೆದು ಹೊಡ್ಸ್ಕೊಳತ್ತ ಹೊಡಿಯೋ ಅಧಿಕಾರ ಹೋಯ್ತು, ಹೊಡ್ಸ್ಕೊಳ್ಳೋ ಅಧಿಕಾರ ನಮ್ಗ್ ಐತ್ರಿ.
ಒಡೆ ಅಧಿಕಾರನ ಐತ ನೋಡ್ರಿ ಅವ.
ಹೊಡ್ಸ್ಕೊಳ್ಳೋ ಅಧಿಕಾರ ಐತ್ರಿ, ಹೊಡಿಯೋ ಅಧಿಕಾರ ನಿಮ್ಗೆ ಐತ್ರಿ.
ಅಯೋಧ್ಯೆ ಒಳಗ ಅದೇವ್ರಿ ನಾವು, ಹನುಮಾನ ದರ್ಶನಕ್ಕೆ ಹೊಂಟೇವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವು ಪಾಳ್ಯಾಗ ನಿಂತಿದ್ದೀವಿ ಈ ಕಡೆ. ನಮ್ಮ ಸರ್ ಯಾವ್ರಿ?
ಬೀದರ್.
ಬಿದರ ಸರ್, ಬೀದರ, ಹುಬ್ಬಳ್ಳಿ ಎಲ್ಲ, ಗುಲ್ಬರ್ಗ ಎಲ್ಲ ನಮ್ಮ ಭಾಗದ ಮಂದಿ ನಿಂತಾರ ಇಲ್ಲೇ. ಅದು ನಮ್ಮ ಬಾಜುನೇ ಪಾಳ್ಯಾಗ ನಿಂತಾರ. ಬಹಳ ಖುಷಿ ಆಯ್ತು ನಮ್ಮವ್ರು ನೋಡೋಣ, ಬಹಳ ಖುಷಿ ಆಯ್ತು ನೋಡ್ರಿ. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಒಳಗಡೆ ಬಂದು ಹನುಮಾನ ದರ್ಶನ ತಗೊಂಡಿ ನಾವು. ಆರಾಮ್ ಸಿರಿ ಬಂದು ದರ್ಶನ ತಗೋಬಹುದು. ಗದ್ಲ ಐತಿ, ಬಟ್ ಎಲ್ಲರಿಗೂ ದೇವ್ರ ದರ್ಶನ ಆಗ್ತೈತಿ, ದೇವ್ರಿಗೆ ಭಾರಿ ಕಾಣ್ತೈತಿ, ಆರಾಮಾಗಿ ಬರ್ಬೋದು ನೋಡ್ರಿ. ಎಲ್ಲರೂ ಬಂದಾರ ವಯಸ್ಕರು. ನಮಗೂ ಭಾಳ ಅಂದ್ರೆ ಭಾಳ ಚಲೋ ದರ್ಶನ ಆಯ್ತು. ರಿಪೀಟ್ ರಿಪೀಟ್ ಎರಡೆರಡು ಸತಿ ದರ್ಶನ ತಗೊಂಡಿವಿ. ಇಲ್ಲಿ ಒಳಗಡೆ ಎಲ್ಲ ದೇವಸ್ಥಾನ ಅದಾವ.
ಈಗ ಜಸ್ಟ್ ಹನುಮಾನ್ ದರ್ಶನ ತಗೊಂಡ್ ಬಂದೀವ್ರಿ. ಈಗ ಇಲ್ಲಿ ನಮ್ಮ ಗುಲ್ಬರ್ಗದವ್ರು ಸಿಕ್ಕಾರ. ಅಣ್ಣ, ಯಾವ್ರಿ ಗುಲ್ಬರ್ಗ? ಅದೇ ಗುಲ್ಬರ್ಗ ಸುತ್ತಮುತ್ತ ಅಷ್ಟೇ.
ಈ ಸಲ ಕಪ್ ನಮ್ದೇ.
ಈ ಸಲ ಪಕ್ಕಾ ಕಪ್ ನಮ್ದೇ. ಅಣ್ಣ, ಯಾವ್ಯಾವ ದರ್ಶನ ತಗೊಂಡ್ರಿ ಈಗ? ಎಲ್ಲಾ ದರ್ಶನ ಚಲೋ ಆತ್ರಿ? ಏನ ಗದ್ಲ ಗಿದ್ಲ ಆತರ ಪೂರ ಚೊಕ್ಕ ಎಲ್ಲಾ ಗೆಚ್ಚ ಗಿಲ್ಗಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಆ ಕಡೆಯಿಂದ ಮಂದಿ ಲಕ್ಷಗಟ್ಟಲೆ ಮಂದಿ ಹೊಂಟಾರಿ. ಒಳಗಡೆ ಆರಾಮಾಗಿ ಹನುಮನ ದರ್ಶನ ಆತ್ರೆ. ಈ ಕಡೆಯಿಂದ ಮಂದಿಗೆ ಬಿಡ್ಲಾತ್ರ, ಕೆಲವೊಂದಿಷ್ಟು ಮಂದಿ ಆ ಕಡೆನೂ ಹೋಗ್ತಾರ. ಈಗ ಈ ಕಡೆ ರಾಮ ಮಂದಿರ ಐತಿ, ಈ ಕಡೆ ಹೋಗ್ಬೇಕು ನಾವು. ಈ ಕಡೆ ನಾವು ದರ್ಶನ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ನಮ್ಮ ಪಾದರಕ್ಷೆ ಬಿಟ್ಟಿದ್ವಿ ಇಲ್ಲಿ. ಈ ಒಂದು ಗಂಧವನ್ನು ಹಚ್ಕೋಬೇಕಿತ್ತು ಹಣೆಗೆ, ಹಚ್ಕೊಂಡಿವಿ. ಇದು ಹಚ್ಕೊಂಡಾಗೊಮ್ಮೆ ಮನ್ಸಿಗೆ ಭಾಳ ಆನಂದ ಅನಿಸ್ಲಾತೈತಿ. ಇಲ್ಲಿ ಅಲ್ಲಿ ಮಾಲಗಳನ್ನ ಕೊಡಾತಿದ್ರು, ಅಂದ್ರೆ ಹಾರಗಳನ್ನ ಏನ ಹನುಮನಿಗೆ ಕೊಡಾತಿದ್ರು ಭಕ್ತರು, ಆ ಹಾರಗಳನ್ನ ಭಕ್ತರಿಗೆ ಹೊಳೆ ಕೊಡಾತಿದ್ರು ಅಲ್ಲಿ. ಅದಾಗ ಒಂದು ಎರಡು ಹಾರಗಳನ್ನು ಕೊಟ್ಟರು. ಅವು ನಮಸ್ಕಾರ ಮಾಡಿ ಕೊರಳಲ್ಲಿ ಹಾಕ್ಕೊಂಡಿವಿ. ವೈಯಕ್ತಿಕ ಭಾಳ ಖುಷಿ ಆತ ಇಲ್ಲಿ ಬಂದಿದ್ದಕ್ಕೆ, ಎಲ್ಲರಿಗೂ ಭಾಳ ಖುಷಿ ಆತ. ಯಾರ್ಯಾರು ಬರ್ಬೇಕಂತ ಮಾಡೀರಿ ಪ್ರಯಾಗರಾಜಕ್ಕೆ, ಎಲ್ಲರೂ ಬರ್ರಿ, ಅಯೋಧ್ಯೆಗೆ ಬರ್ರಿ. ಭಾಳಷ್ಟು ಗದ್ದಲ ಐತಿ ನಿಮಗೆ, ಲಕ್ಷಗಟ್ಟಲೆ ಮಂದಿ ಅದಾರ. ಬಟ್ ದರ್ಶನ ಮಾತ್ರ ಆರಾಮಾಗಿ ಆಗ್ತೈತಿ. ಒಂದು 2-3 ತಾಸಾಗ ನಿಮ್ಗೆ ದರ್ಶನ ಆಗ್ಬಿಡ್ತೈತಿ. ನಿಮ್ಗೆ ಗದ್ದಲ ಅನಿಸ್ಬೋದು ಕರೆ, ಆರಾಮಾಗಿ ನೀವು ಪಾಳ್ಯಾಗ ನಿಂತ್ಕೊಂಡು ದೇವ್ರ ದರ್ಶನ ತಗೋಬಹುದು. ಏನು ನಿಮಗೆ ಅಡಚಣೆ ಆಗಂಗಿಲ್ಲ, ಗದ್ದಲ ಆಗಂಗಿಲ್ಲ, ಹಿಂದ ಮುಂದೆ ಆ ಥರದ್ದು ಏನಾಗಂಗಿಲ್ಲ. ನಿಮ್ದು ಏನು ಗ್ರೂಪ್ ಬಂದಿರ್ತೀರಿ, ಸ್ವಲ್ಪ ಒಂದಕ್ಕೊಂದು ನೀವು ನೀವು ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಏನು ನೀವು ಗಾಬರಿ ಪಡುವಂಥದ್ದು ಅಗತ್ಯ ಇಲ್ಲ. ಆರಾಮಾಗಿ ನಾವು ದರ್ಶನ ತಗೊಂಡಿವಿ. ಈಗ ಮತ್ತ ಪ್ರಭು ಶ್ರೀರಾಮನ ದರ್ಶನಕ್ಕೆ ಹೊಂಟಿವಿ. ಬರ್ರಿ, ಅಲ್ಲಿ ನಿಮ್ಗೆ ಹೋಗಿ ನಾನು ತೋರಿಸ್ತೀನಂತ. ಬರ್ರಿ ಹೋಗೋಣಂತ.